ನನ್ನ ಹೆಸರು HV Venkatesh ಅಂತ. ನಾನು ಈ ಸಾಯಿಬಾಬಾ ಮಂದಿರ ವಿದ್ಯಾರಣ್ಯಪುರ ಇಲ್ಲಿರೋ ಸಾಯಿಬಾಬಾ ಮಂದಿರದ ಫೌಂಡರ್ ಟ್ರಸ್ಟಿ ಮತ್ತು ಸೆಕ್ರೆಟರಿ ಆಗಿದ್ದೀನಿ. ನಾವು ಪ್ರತಿ ವರ್ಷ ಗುರುಪೂರ್ಣಿಮಾ ಕಾರ್ಯಕ್ರಮನ ಭಾಳ ಅದ್ಧೂರಿಯಾಗಿ ಮಾಡ್ತೀವಿ. ಯಾವ ಒಂದು ಲೋಪದೋಷ ಇಲ್ಲದೆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ದೇವಸ್ಥಾನ ಓಪನ್ ಇರುತ್ತೆ. ಭಕ್ತಾದಿಗಳು ಬರ್ತಾನೆ ಇರ್ತಾರೆ. ಸುಮಾರು 25,000ರಿಂದ 30,000 ಜನ ಬೆಳಗ್ಗೆಯಿಂದ ಬರ್ತಾ ಇರ್ತಾರೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ನಾವು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೂ ಸ್ವತಃ ಭಕ್ತಾದಿಗಳು ಅವ್ರ ಕೈಯಲ್ಲಿ ಅಭಿಷೇಕ ಮಾಡ್ಬೋದು. ಆ ಥರ ಒಂದು ಅರೇಂಜ್ಮೆಂಟ್ ಮಾಡಿದ್ದೀವಿ. ಇದಕ್ಕೆ ತುಂಬ ಜನ ಬಂದು ಅಭಿಷೇಕ ಮಾಡಿ ಪ್ರಸಾದ, ಸ್ಪೆಷಲ್ ಪ್ರಸಾದ ತೊಗೊಂಡೋಗ್ತಾರೆ. ಇದೇ ರೀತಿ ನಮ್ಮ ವಿದ್ಯಾರಣ್ಯಪುರದಲ್ಲಿ ನಮ್ಮ ವರ್ಷಕ್ಕೊಂದು ಸತಿ ನಾವು May 1 ನಮ್ಮ ಆ್ಯನಿವರ್ಸರಿ ಆಗುತ್ತೆ, ಅದನ್ನು ಕೂಡ ಮಾಡ್ತೀವಿ. ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ವಿದ್ಯಾರಣ್ಯಪುರದ ನಮ್ಮ ಈ ಸಾಯಿಬಾಬಾ ಮಂದಿರ ಬಂದು ಶಿರಡಿಲಿ ಹೇಗೆ ಯಾವ ರೀತಿ ಇದೆಯೋ ಅದೇ ರೀತಿ ಭಾಳ ಒಳ್ಳೆ ವೆಂಟಿಲೇಷನ್ನು, ಭಾಳ ಶಿಸ್ತಾಗಿ, ಭಾಳ ನೀಟ್ ಆ್ಯಂಡ್ ಕ್ಲೀನಾಗಿ, ಆಮೇಲೆ ದೇವರಿಗೆ ಭಾಳ ಪವರ್ ಇದೆ. ಇಲ್ಲಿ ಬಂದು ಬೇಡ್ಕೊಂಡವ್ರಿಗೆಲ್ಲರಿಗೂ ಎಲ್ಲ ಅವರ ಇಷ್ಟಾರ್ಥಗಳೆಲ್ಲ ನೆರವೇರಿದೆ. ಅದಕ್ಕೆ ತಮ್ಮೆಲ್ಲರಿಗೂ ಯಾರಿಗೆಲ್ಲ ಗೊತ್ತಿಲ್ವೋ ವಿದ್ಯಾರಣ್ಯಪುರದ ಬಗ್ಗೆ, ವಿದ್ಯಾರಣ್ಯಪುರ ದೇವಸ್ಥಾನದ ಬಗ್ಗೆ, ನೀವೆಲ್ಲ ಒಂದ್ಸರಿ ಭೇಟಿ ಕೊಡಿ, ಬಾಬಾ ಅವರ ಕೃಪೆಗೆ ಪಾತ್ರರಾಗಿರಿ. ಇವತ್ತು ಗುರುಪೂರ್ಣಿಮಾ ಒಂದು ಭಾಳ ಹೆಚ್ಚಿನ ವಿಶೇಷ ಏನಂತ ಹೇಳಿದ್ರೆ, ಗುರುಪೂರ್ಣಿಮಾ ಗುರುವಾರ ದಿವಸನೇ ಬಂದಿದೆ. ಗುರು ಅಂದರೆ ಭಾಳ ವಿಶೇಷ, ಎಲ್ಲರಿಗೂ ಗೊತ್ತು. ಇವತ್ತು ಗುರುಪೂರ್ಣಿಮಾ ಗುರುವಾರದಿಂದನೇ ಬಂದಿರೋದ್ರಿಂದ ತುಂಬ ಜನ ಹೊರಗಡೆ, ನಾವು ಈ ದೇವಸ್ಥಾನದ ಮೇಯ್ನ್ ರೋಡ್ವರೆಗೂ ಜನ ನಿಂತಿದ್ದಾರೆ. ಕಂಟ್ರೋಲ್ ಮಾಡೋದು ನಮ್ಗೆ ಕಷ್ಟ ಆಗ್ತಾಯಿದೆ, ಆದರೆ ನಮ್ಗೆ ಸಂತೋಷ ಆಗ್ತಾಯಿದೆ ಇಷ್ಟು ಜನ ಬರ್ತಾ ಇದ್ದಾರೆ ಅಂತ. ಎಲ್ಲ ಭಕ್ತಾದಿಗಳಿಗೂ ಶುಭವಾಗಲಿ, ಒಳ್ಳೇದಾಗಲಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
हे साई राम, हे साई राम, हरे हरे कृष्णा, राधे राधे श्याम.